So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಅಶ್ವಿನಿ ಗೌಡವ್ರ ವಿರುದ್ಧ ಗೆದ್ದು ನಮ್ಮೆಲ್ಲರ ಪ್ರೀತಿಯ ಗಿಲ್ಲಿಯವರು ಇವಾಗ ಬಿಗ್ ಬಾಸ್ ಮನೆಯ ಅಧಿಪತಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವಾಗ ಗಿಲ್ಲಿ ನಟ ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಹೇಗೆ ಅನಿಸಿದೆ ಗೈಸ್ ಫೀಲು? ಆ್ಯಂಡ್ ಜೊತೆಗೆ ತುಂಬ ವಿಷಯಗಳ ಬಗ್ಗೆ ಮಾತಾಡೋದು ಕೂಡ ಇದೆ ಈ ಪ್ರೋಮೋದಲ್ಲಿ. ಮಾತಾಡೋಣ ಇವಾಗ, ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಅತ್ಯಧಿಕ ಮತಗಳಿಂದ ಸೂಚಿಸಲ್ಪಟ್ಟಿರುವ ಗಿಲ್ಲಿ ಹಾಗೂ ಅಶ್ವಿನಿ ಕ್ಯಾಪ್ಟನ್ಸಿ ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿದ್ದೀರಿ.
ಓಟ್ ಸಖತ್ ಟ್ವಿಸ್ಟ್
ತಮ್ಮ ಬುಟ್ಟಿಯಲ್ಲಿ ಅತಿ ಹೆಚ್ಚು ಚೆಂಡುಗಳನ್ನು ಹೊಂದಿರುವ ಅಭ್ಯರ್ಥಿ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆಯಾಗುತ್ತಾರೆ.
ರಿಯಾಕ್ಷನ್ ಕ್ಯಾಪ್ಟನ್ ಎಸ್
ಕಂಪ್ಲೀಟ್ ಎಲ್ಲಾನು ಚಲ್ಬೇಕು. ಈ ಟಾಸ್ಕ್ ಅಲ್ಲಿ ಗೆದ್ದಿರೋದು ಗಿಲ್ಲಿ ನಟ.
ಕ್ಯಾಪ್ಟನ್ ರೂಮ್ ಬಂದಿರೋದು ಎಲ್ರು ನನ್ನ ನೋಡ್ಲಿ ಅಂತ, ನನ್ಗೆಲ್ರು ಕಾಣ್ಲಿ ಅಂತ.
ಅಲ್ಲ,
ಗಿಲ್ಲಿ, ನಿಮ್ಮ ಮೈಕನ್ನು ಧರಿಸಿಕೊಳ್ಳಿ.
ಬಟ್ ಲಾಸ್ಟ್ ಲುಕ್ ಇದೆಯಲ್ಲ, ಅದು ಮಾತ್ರ ಚಿಂದಿ ಅಂತಲೇ ಹೇಳ್ಬೋದು. ಆ ಪೋಸು ಬೆಂಕಿ ಗುರು. ಸೀರಿಯಸ್ಲಿ ಗಿಲ್ಲಿ ರೆಡಿ ಆಗಿಬಿಟ್ರಂತೂ ಸಕ್ಕತ್ತಾಗಿ ಕಾಣಿಸ್ತಾರೆ. ಆ್ಯಂಡ್ ಏನಪ್ಪ ಅಂದರೆ ಲಾಸ್ಟಲ್ಲಿ ನಮ್ಮ ಬಿಗ್ ಬಾಸ್ ಅವರು ಆ ಮೂಮೆಂಟ್ನ ಹಾಳು ಮಾಡಿಬಿಟ್ರು ಅಂತ ಅನಿಸ್ತು, ಕಾಮಿಡಿ ಮಾಡಾಕ್ಬಿಟ್ರು. ಬಟ್ ಆದರೂ ಕೂಡ ಸಕ್ಕತ್ತಾಗಿದೆ ಪ್ರೋಮೋ. ಆ್ಯಂಡ್ ಏನು ಅನಿಸಿದೆ ಗೈಸ್, ನಮ್ಮೆಲ್ಲರ ಪ್ರೀತಿಯ ಗಿಲ್ಲಿ ನಟ ಅವರು ಕ್ಯಾಪ್ಟನ್ ಆಗಿರುವಂಥದ್ದು. ತುಂಬ ಜನ ಅಂದ್ಕೊಂಡಿರ್ಬೋದು ಪಕ್ಕ ಗಿಲ್ಲಿ ಕ್ಯಾಪ್ಟನ್ ಆಗಲ್ಲ ಆಗಲ್ಲ ಅಂದ್ಕೊಂಡು, ಬಟ್ ಫೈನಲಿ ಕ್ಯಾಪ್ಟನ್ ಆಗಿದ್ದಾರೆ. ಜೊತೆಗೆ ಟಾಸ್ನ ಗೆದ್ದೆ ಆಗಿರುವಂಥದ್ದು ಇನ್ನೂ ಎಕ್ಸ್ಟ್ರಾ ಒಂದು ಖುಷಿ ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿ ಒಂದೇನು ಗೊತ್ತಾ, ತುಂಬ ಸ್ಪೆಷಲ್ ಆಗ್ತಿರೋದು ಏನಪ್ಪ ಅಂದರೆ ಇಲ್ಲಿ ವಿಷಯಗಳು ನೀವು ಅಬ್ಸರ್ವ್ ಮಾಡಿ, ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ ಬಂದಂಥ ಫ್ಯಾಮಿಲಿಗಳೆಲ್ಲ ವೋಟ್ ಮಾಡ್ತಾರೆ ಅಂತ. ಆಮೇಲೆ ನಿಮ್ಗೆ ಯಾರು ಗೊತ್ತಿರುವ ಹಾಗೆ ಪ್ರತಿ ಸೀಸನ್ ವೋಟ್ ಮಾಡಿನೇ ಮಾಡ್ತಾಯಿದ್ರು. ಫ್ಯಾಮಿಲಿಯಿಂದ ಯಾರು ವೋಟ್ ಜಾಸ್ತಿ ಬಂದಿರ್ತಾರೆ ಅವ್ರು ಕ್ಯಾಪ್ಟನ್ ಆಗ್ತಾರೆ, ಓಕೆನಾ. ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಕೂಡ ಇದೆ. ಅಂದರೆ ಇವಾಗ ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಡಿಫ್ರೆಂಟ್ ಅಂತಲೇ ಹೇಳ್ಬೋದು ಇದು. ಅಂದರೆ ಫಸ್ಟ್ ಟೈಮು ಅಂದರೆ ಒಂದು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೆಲೆಕ್ಟ್ ಮಾಡಿರೋರ ಜೊತೆಗೆ ಟಾಸ್ಕ್ನ ಆಡಿ ಕ್ಯಾಪ್ಟನ್ ಆಗಿರುವಂಥದ್ದು, ಇದಕ್ಕಿನ್ನ ತೂಕ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಜೊತೆಗೆ ಗಿಲ್ಲಿ ಅವ್ರಿಗೆ ಇವಾಗ ಬರೀ ಹೋಟ್ ಅಂತ ಬಂದಿರೋದು ಬೇರೆ ಕತೆಗಳು ಮಾಡ್ತಾ ಇರ್ತಿರು ಅಂತ ಅನ್ಸುತ್ತೆ. ಬಟ್ ಏನಪ್ಪ ಅಂದರೆ ಟಾಸ್ಕ್ನ ಆಡಿ ಗೆದ್ದಿದ್ದಾರೆ ಅಲ್ವಾ, ಗೆದ್ದು ಕ್ಯಾಪ್ಟನ್ ಆಗಿದ್ದಾರಲ್ವಾ, ಇನ್ನೂ ಖುಷಿ ಆಗ್ತಿದೆ. ಇವಾಗ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ತೂಕ ಜಾಸ್ತಿ ಆಯಿತು. ಆ್ಯಂಡ್ ಸಖತ್ತಾಗಿ ಇವಾಗ ನಮ್ಮ ಗಿಲ್ಲಿಯವರು ರೆಡಿ ಕೂಡ ಆಗಿರುವಂಥದ್ದು. ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಗೈಸ್? ಆ್ಯಂಡ್ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ನಮ್ಮ ಗಿಲ್ಲಿಯವ್ರ ರಿಯಾಕ್ಷನ್. ಆ್ಯಕ್ಚುಲಿ ಅವರು ಕೂಡ ಅಂದ್ಕೊಂಡಿರ್ತಾರೆ, ಪಕ್ಕ ಇವಾಗ ಎಲ್ಲ ಫ್ಯಾಮಿಲಿ ಕೂಡ ಎಲ್ಲ ವೋಟ್ ಮಾಡಿದಾರಲ್ಲ, ಸೊ ನಾವೇ ವಿನ್ನರು, ಸೊ ನಾನೇ ಕ್ಯಾಪ್ಟನ್ ಅಂತ. ಇನ್ಫ್ಯಾಕ್ಟ್ ಎಲ್ಲ ಬಿಗ್ ಬಾಸ್ ಮನೆ ಸ್ಪರ್ಧಿಗಳು ಕೂಡ ಹಾಗೆ ಅನ್ಕೊಂಡಿರುವಂಥದ್ದು, ಯಾಕಂದ್ರೆ ತುಂಬ ಜನ ಗೊತ್ತಿದೆ ಅದೇ ರೀತಿ ನಡೆದಿರುವಂಥದ್ದು, ಓಕೆನಾ. ಬಟ್ ಯಾವಾಗ ಬಿಗ್ ಬಾಸ್ ಅವ್ರು ಅನೌನ್ಸ್ಮೆಂಟ್ ಮಾಡ್ತಾರೋ ಆವಾಗ ರಿಯಾಕ್ಷನ್ ನೋಡಿ, ಅಶ್ವಿನಿಗೌಡವ್ರು ಆಗ್ಬೋದು, ಗಿಲ್ಲಿಯವ್ರು ಆಗ್ಬೋದು, ಸಿಕ್ಕಾಪಟ್ಟೆ ಶಾಕ್ ಆಗ್ಬಿಟ್ಟಿದ್ದಾರೆ. ಅದರಲ್ಲಂತೂ ಗಿಲ್ಲಿ ಅಯ್ಯಯ್ಯೋ ಏನು ಗುರು ಹಿಂಗೆ ಮಾಡಾಕ್ಬಿಟ್ರಿ ನೀವು ಅಂತ ಕಾಟ್ಲೆ ಇದೆ. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಟಾಸ್ಕ್ ಕೊಟ್ಟಿರುವಂಥದ್ದು. ಸೊ ಇಲ್ಲಿ ನೀವು ಕ್ಲಿಯರಾಗಿ ಅಬ್ಸರ್ವ್ ಮಾಡ್ಬೋದು, ಬಾಲ್ ಟಾಸ್ಕ್ ಇರುವಂಥದ್ದು ಚೆನ್ನಾಗಿದೆ. ಅಂದರೆ ಬಲೂನ್ನ ಮೇಗಡೆ ಇದು ಮಾಡ್ತಾ ಮಾಡ್ತಾನೆ ಬಾಲ್ನ ಕಲೆಕ್ಟ್ ಮಾಡಬೇಕಾಗುತ್ತೆ. ಯಾರು ಜಾಸ್ತಿ ಕಲೆಕ್ಟ್ ಮಾಡ್ತಾರೋ ಅವರು ವಿನ್ನರ್ ಆಗ್ತಾರೆ, ಇಷ್ಟೇ, ಓಕೆನಾ. ಸೊ ಅದರಲ್ಲಿ ಈಗ ನೀವು ನೋಡ್ತಾ ಇರ್ಬೋದು ಕ್ಲಿಯರಾಗಿ ಗಿಲ್ಲಿಯವರು ಆರಾಮಾಗಿ ಮಾಡ್ತಾರೆ, ಅಶ್ವಿನಿಗೌಡರು ಕೂಡ ತುಂಬ ಚೆನ್ನಾಗಿ ಕಲೆಕ್ಟ್ ಮಾಡಿದ್ದಾರೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಮಿಸ್ ಹೊಡೆಯುತ್ತೆ, ಅದು ಕಡೆ ಬೀಳುತ್ತೆ, ಅಲ್ಲಿಗೆ ತಿರ್ಗಾ ಎಲ್ಲನೂ ಸುರಿದ್ಬಿಟ್ಟು ತುಂಬಬೇಕಾಗತ್ತೆ. ಸೊ ಇಲ್ಲೇ ಮೇಯ್ನಾಗಿ ಅಶ್ವಿನಿಗೌಡರು ಸೋತಿರೋದು ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ. ತುಂಬ ಎಫರ್ಟ್ ಆಗ್ತಿದ್ದಾರೆ ಅವರು ಕೂಡ, ಟಾಸ್ಕ್ಗಳನ್ನು ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಸ್ವಲ್ಪ ಇಷ್ಟಲ್ಲಿ ಮಿಸ್ ಆಗ್ತಿದ್ದಾರೆ.
ನೋಡ ಕ್ಯಾಪ್ಟನ್ ಅವ್ರು ಆಗ್ತಾನೆ ನೆಕ್ಸ್ಟ್ ಏನು ಕತೆ ಅಂತ. ಆ್ಯಂಡ್ ಗಿಲ್ಲಿ ಇಲ್ಲಿ ನೋಡ್ತಿರ್ಬೋದು, ಅವ್ರ ಮುಖದಲ್ಲಂತೂ ಖುಷಿ ಆಲ್ರೆಡಿ ಕಾಣಿಸ್ತಾ ಇದೆ, ಫುಲ್ ಹ್ಯಾಪಿ. ಸೊ ಸಖತ್ ಅಂತ ಹೇಳ್ಬೋದು. ಇದಾದಮೇಲೆ ರಘುವಣ್ಣ, ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಈ ಅಪ್ಪುಗೆ. ಇವಾಗ ನೀವು ಹೇಳಿ ಗೈಸ್, ಒಂದಿಷ್ಟು ನರೇಟಿವ್ ಸೆಟ್ ಮಾಡ್ತಿದ್ದೀರಿ ಅಲ್ವಾ, ಅಂದರೆ ಸೆಟ್ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಇಶ್ಯೂಗಳ ಬಗ್ಗೆ ಮಾತಾಡ್ತೀರಿ ಅಲ್ವಾ, ಆ ವಿಷಯಗಳನ್ನ ನೋಡಿ, ಅದನ್ನು ಬಿಟ್ಟು ಕೂಡ ಈ ಥರ ವಿಷಯಗಳನ್ನ ನೋಡಿ. ಇವಾಗ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡೂ ನಮ್ಮ ಹತ್ರನೇ ಇದೆ, ನಮ್ಮ ಮುಂದೆನೇ ಇದೆ. ಯಾವ್ದು ತೊಗೊಳಕ್ಕೆ ಇಷ್ಟಪಡ್ತೀರಾ? ನಾನು ಯಾವಾಗ ಕೂಡ ಇದನ್ನು ತಗೋತೀನಿ. ಅದನ್ನು ನೋಡಿದಾಗ ನಿಮಗೆ ಹೇಟ್ ಮಾಡ್ತಾರೆ ಅಂತ ಅನಿಸಿದ್ರೆ ನಾನು ಇದನ್ನು ನೋಡಿ ನಿಜವಾಗ್ಲೂ ಜೆನ್ಯೂನಾಗಿ ಸಪೋರ್ಟ್ ಮಾಡ್ತಾರೆ, ಖುಷಿ ಪಡ್ತಾರೆ ಅಂತ ನಾನು ಅನ್ಕೋತೀನಿ. ಅಲ್ಲಿ ಮಾತಾಡೋದಕ್ಕೆ ಕೆಲವೊಂದು ಅರ್ಥಗಳು ಕೂಡ ಇರುತ್ತೆ, ಕೆಲವೊಂದು ವಿಷಯನ ಇಟ್ಕೊಂಡು ಅವ್ರು ಮಾತಾಡ್ತಾರೆ, ಅವ್ರಿಗೆ ಅನಿಸಿರುತ್ತೆ. ಅನ್ಸಿ ಸತ್ಯನಾ ಇಲ್ಲ ಸುಳ್ಳು ಕೂಡ ಆಗಿರ್ಬೋದು ಅದು, ಬಟ್ ಅನಿಸುತ್ತೆ ಕೆಲವು ವಿಷಯಗಳು ನಮಗೂ ಕೂಡ, ಓಕೆನಾ. ಬಟ್ ನಾವೆಲ್ಲ ಅರ್ಥ ಮಾಡ್ಕೋಬೇಕಾದೇನೆಂದರೆ ಅವ್ರುಗಳೇ ಚೆನ್ನಾಗಿದ್ದಾರೆ, ಬಟ್ ಅವ್ರ ಮಧ್ಯೆ ಯಾವುದೇ ರೀತಿ ಪ್ರಾಬ್ಲಮ್ಗಳು ಕೂಡ ಇಲ್ಲ. ಬಟ್ ನಾವು ಹೇಗೆ ಮಾಡ್ತಿದ್ದೀವಿ ಅಂದರೆ ಕೆಲವು ನರೇಟಿವ್ ಸೆಟ್ ಮಾಡ್ತಿದ್ದೀವಿ. ನಿಜ ಹೇಳಬೇಕು ಅಂದರೆ ಇವಾಗ ಗಿಲ್ಲಿ ಅಬ್ಸರ್ವ್ ಮಾಡಿ, ಗಿಲ್ಲಿ ಯಾರ ಜೊತೆ ಇದ್ದಾರೆ ಅವ್ರ ಜೊತೆ ತುಂಬ ಕಂಫರ್ಟಬಲ್ ಆಗಿದ್ದಾರೆ. ಆ್ಯಂಡ್ ನಾವು ಹೊರಗಡೆ ಕೂತ್ಕೊಂಡು ಎಷ್ಟೋ ಜನ ನರೇಟಿವ್ ಸೆಟ್ ಮಾಡೋದು ನೀವು ನೋಡಿದ್ದೀರಲ್ವಾ. ಸೊ ಈ ನರೇಟಿವ್ ಸೆಟ್ ಮಾಡಿ ಅವ್ರು ಕೆಟ್ಟವ್ರು ಇವ್ರು ಕೆಟ್ಟವ್ರು ಹಾಗೆ ಹೀಗೆ ಅಂತ ನಾವು ಮಾತಾಡೋದಾದರೆ ನಾನು ಹೇಳುವಂಥದ್ದು ಗಿಲ್ಲಿಗೆ ಅದು ಅರ್ಥ ಆಗಿರಲ್ವಾ. ಈ ಸೀಸನ್ ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಥರ ಈ ಬಿಗ್ ಬಾಸ್ನ ಅರ್ಥ ಮಾಡ್ಕೊಂಡಂಥ ವ್ಯಕ್ತಿಗಳು ಯಾರೂ ಇಲ್ಲ. ಇನ್ ಇನ್ಫ್ಯಾಕ್ಟ್ ನಿಜ ಹೇಳ್ಬೇಕಾದ್ರೆ ಮುಂದೆ ಆಗೋದನ್ನ ಇವತ್ತು ಕೂತ್ಕೊಂಡು ಹೇಳ್ತಾರೆ ವ್ಯಕ್ತಿ, ಓಕೆನಾ. ಅದು ತುಂಬ ಸಲ ವರ್ಕ್ ಕೂಡ ಆಗಿದೆ. ಹಿಂಗಿರ್ಬೇಕಾದ್ರೆ ಅವ್ರ ಜೊತೆ ಇರೋರು ಏನು ಅಂತ ಗೊತ್ತಿರಲ್ವಾ, ಗೊತ್ತಿದ್ದವ್ರ ಜೊತೆ ಇದ್ದಾರೆ ಅಂದರೆ ಅವ್ರು ಆನೆಸ್ಟ್ ಆಗಿದ್ದಾರೆ ಅಂತ. ಇವಾಗ ಮನುಷ್ಯ ಅಂತ ಬಂದಾಗ ಒಂದಿಷ್ಟು ವಿಷಯಗಳು ಅನ್ಸುತ್ತೆ, ಅನ್ಸಾಗ ಮಾತಾಡ್ತೀವಿ. ಅದನ್ನು ಬಿಟ್ಟರೆ ಅವ್ರು ಫೇಕು, ಅವ್ರು ಹಂಗೆ ಯೂಸ್ ಮಾಡ್ಕೊಬಿಟ್ರು, ಮೋಸ, ಇದನ್ನೆಲ್ಲ ಮಾಡಬೇಡ್ರಿ ಗಾಯ್ಸ್. ಯಾಕಂದರೆ ನಿಜವಾಗ್ಲೂ ಅದನ್ನು ಮಾಡ್ತಿರಲ್ಲ. ಕೆಲವು ವಿಷಯಗಳನ್ನ ಇಟ್ಕೊಂಡು ಈಗ ನಮ್ಮ ಗಿಲ್ಲಿ ಅಂತ ಬಂದಾಗ ನಾವೇ ಅಂತಿದ್ವಿ ಟಾಸ್ಕ್ ಚೆನ್ನಾಗಿ ಆಡಲ್ಲ ಅಂತಿದ್ವಿ. ಇವಾಗ ಅವ್ರು ನಮ್ಮ ನಾವು ರಾಂಗ್ ಅಂತ ಪ್ರೂವ್ ಮಾಡಲಿಲ್ವಾ, ಅದಾದಮೇಲೆ ಟಾಸ್ಕ್ ಚೆನ್ನಾಗಿ ಆಡ್ತಿಲ್ವಾ. ಇವಾಗ ಬಿಗ್ ಬಾಸ್ ಮನೆ ಇರೋ ಸ್ಪರ್ಧೆಗಳಿಗೂ ಅದು ಅರ್ಥ ಆಗ್ತದೆ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ವೋಟಿಂಗ್ ಅಂತ ಬಂದಾಗ ಕೆಲವೊಬ್ರಿಗೆ ಕೆಲವು ವಿಷಯ ಅನ್ಸುತ್ತೆ. ಹೊರಗಡೆ ಕೂಡ ನೀವೇ ಮಾತಾಡಲ್ವಾ, ನೀವೇ ಎಷ್ಟೋ ಜನ ಕಮೆಂಟ್ ಹಾಕೊಂಡು ನಾನು ನೋಡಿದ್ದೀನಿ. ಒಬ್ರು ಯಾರೋ ಒಬ್ರು ವೋಟ್ ಮಾಡ್ಬಿಟ್ರು ಅಂದರೆ ಕಲರ್ಸ್ ಕನ್ನಡದವ್ರು ಮಾಡ್ಬಿಟ್ರು, ಯಾರೋ ಒಬ್ರು ಸೇವ್ ಮಾಡ್ಬಿಟ್ರು ಕಲರ್ ಕಲರ್ಸ್ ಕನ್ನಡದವ್ರು ಸೇವ್ ಮಾಡ್ಬಿಟ್ರು. ಈಗ ನಿಮ್ಗೆ ಅನ್ಸುತ್ತೆ ಅಂದರೆ ಅಲ್ಲಿರುವಂಥ ಅಲ್ಲಿರುವಂಥ ಸ್ಪರ್ಧೆಗಳಿಗೆ ಅನ್ಸ್ಬಾರ್ದು. ರಕ್ಷಿತಾ ಆಗ್ಬೋದು, ಯಾರು ರಘುವಣ್ಣ ಆಗ್ಬೋದು, ಸೂರಜ್ ಆಗ್ಬೋದು, ಅವತ್ತು ಮಾತಾಡ್ತಿರ್ಬೇಕಾದ್ರೆ ನಿಮ್ಗೆ ನೀವು ನಿಜ ಹೇಳಬೇಕು ಅನ್ನೋದನ್ನು ಹೊರಗಡೆ ಎಷ್ಟೋ ಜನ ಒಂದು ಕಮೆಂಟ್ ಹಾಕಿರೋ ಅಂತಂದ್ರೆ ಅಲ್ಲಿ ಮಾತಾಡ್ತೀರೋ, ಓಕೆನಾ. ಸೊ ಈ ರೀತಿ ನೋಡಿದಾಗ ಇಲ್ಲಿ ಹೊರಗಡೆ ಜನಕ್ಕೆ ಅನಿಸಿದೆ ಅಂದರೆ ಅಲ್ಲಿರುವಂಥ ಸ್ಪರ್ಧೆಗಳು ಕೂಡ ಅನ್ಸುತ್ತೆ. ಯಾಕಂದರೆ ಪರ್ಸ್ಪೆಕ್ಟಿವ್ ನೋಡ್ಬೇಕಾದ್ರೆ ಅನಿಸುತ್ತೆ, ಅನ್ಸಿದ ತಕ್ಷಣ ಅದು ಸತ್ಯ ಅಂತ ಅಲ್ಲ, ಆದರೆ ಅನಿಸುತ್ತೆ ಅನ್ನೋದು ಸತ್ಯ, ಓಕೆನಾ. ಸೊ ಹಾಗಾಗಿ ಅರ್ಥ ಮಾಡ್ಕೊಡ್ರಿ, ಎಲ್ಲವೂ ಕೂಡ ಪರ್ಸ್ಪೆಕ್ಟಿವ್ ಅಷ್ಟೇ. ನಾವು ಒಂದು ಒಳ್ಳೆ ಪಾಸಿಟಿವ್ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲವೂ ಕೂಡ ಪಾಸಿಟಿವ್ ಆಗಿ ಹೋಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಥಿಂಕ್ ಮಾಡಬೇಕಾದ ವಿಷಯ ಏನಪ್ಪ ಅಂದರೆ ಆದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡುವಂಥದ್ದು, ಓಕೆನಾ. ಆ್ಯಂಡ್ ಇದಾದ ಮೇಲೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಈ ಅಪ್ಪುಗೆ ಮಾತ್ರ ಸಕ್ಕತ್ತಾಗಿದೆ. ಆ್ಯಂಡ್ ಖುಷಿ ಕೂಡ ಪಡ್ತಾರೆ ರಘುವಣ್ಣ. ಆ್ಯಂಡ್ ಆ್ಯಕ್ಚುಲಿ ಅವ್ರು ಒಂದ್ಸಲ ಆಚೆ ಹೋಗ್ಬೇಕಾದ್ರೆ ಗಿಲ್ಲಿನೇ ಕ್ಯಾಪ್ಟನ್ ಆಗಬೇಕು ಅಂತ ಕೂಡ ಹೇಳಿದರು, ಅದು ನೆನಪಿರ್ಬೋದು ನಿಮಗೆ. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಗಿಲ್ಲಿ ಫುಲ್ ಹ್ಯಾಪಿ, ಫುಲ್ಲು ಇನ್ನೂ ಮೀಸೆ ಇರಬೇಕಾಗಿತ್ತು ಗುರು, ಸಖತ್ ತಿರ್ಸೋರು. ಇದಾದಮೇಲೆ ಇಲ್ಲಿ ನೋಡಿ ರಕ್ಷಿತಾ ನಿಂತ್ಕೊಂಡು ನೋಡ್ತಿರೋಂಥದ್ದು. ಆ್ಯಂಡ್ ನಮ್ಮ ರಘುವಣ್ಣ ಮತ್ತು ಈ ಕಡೆ ಮಾಳಣ್ಣ ಕೂಡ ಇದ್ದಾರೆ, ಅಶ್ವಿನಿಗೌಡರು ಇದಿರ್ತಿರುವಂಥದ್ದು. ಸೂಪರ್ ಗುರು, ಇದೆಲ್ಲ ಬೇಕಾಗಿರುವಂಥದ್ದು. ಆ್ಯಂಡ್ ಈ ಲುಕ್ಕು ಆ್ಯಂಡ್ ಹಿಂದ್ಗಡೆ ಆ್ಯಕ್ಚುಲಿ ಈ ಫ್ರೇಮ್ ಈ ಕಡೆಯಿಂದ ಇಟ್ಬಿಟ್ರೆ ಇನ್ನೂ ಸಖತ್ತಾಗಿರ್ತಿತ್ತು ಅನ್ಸುತ್ತೆ. ಯಾಕಂದ್ರೆ ವಾಕಲ್ಲಿ ಆ ಕಡೆಯಿಂದ ಕಾವ್ಯ, ಈ ಕಡೆಯಿಂದ ಗಿಲ್ಲಿ ಇಬ್ಬರು ಕೂಡ ಬರ್ತಾ ಇರೋ ಸಖತ್ತಾಗಿರುವಂಥದ್ದು.
ಬಟ್ ಗಿಲ್ಲಿ ಮಾತ್ರ ಸಖತ್ತಾಗಿ ಕಾಣ್ತಿದ್ದಾರೆ. ರೆಡಿಯಾಗೋ ಮರಯ್ಯ, ಹಿಂಗೇ ದೃಷ್ಟಿ ಆಗಬೇಕು ಆ ರೀತಿ ಇದ್ದಾರೆ ಸೀರಿಯಸ್ಲಿ. ಇದಾದಮೇಲೆ ಕಾವ್ಯರು ಓಪನ್ ಮಾಡ್ತಿದ್ದಾರೆ ಇದನ್ನು ಕ್ಯಾಪ್ಟನ್ ರೂಮ್ನ. ಆ್ಯಂಡ್ ತುಂಬ ಜನ ಬರ್ತಿದ್ದಾರೆ, ಧನುಷ್ ಬರ್ತಿದ್ದಾರೆ, ಸ್ಪಂದನ ಕೂಡ ಹಿಂದೆನೇ ಇದ್ದಾರೆ, ಅಲ್ಲಿ ಇವ್ರು ಕೂಡ ಇದ್ದಾರೆ, ಸೂಪರ್. ರಘುಣ ಕೂಡ ಹಿಂದೆ ಇರುವಂಥದ್ದು, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದಾರೆ, ಅಂದರೆ ಬಿಗ್ ಬಾಸ್ ಮನೆ ಸ್ಪರ್ಧಿಗಳು. ಅದಾದಮೇಲೆ ನಮ್ಮ ಬಿಗ್ ಬಾಸ್ ಅವ್ರು ಮಾಡಿದ ತರಲೆ, ಸೊ ಅಂದರೆ ಮೈಕ್ದು, ಆವಾಗ ಸ್ವಲ್ಪ ಸ್ಮೈಲ್ ನಗು ಎಲ್ಲ ಕಾಣಿಸುವಂಥದ್ದು. ಇದಾದಮೇಲೆ ಈ ಫ್ರೇಮ್ ಗುರು, ಯಪ್ಪ ಏನಿದೆ ಫ್ರೇಮ್ ಇದು, ಅದರಲ್ಲಂತೂ ಗಿಲ್ಲಿ ಅವ್ರ ಲುಕ್ಕು, ಆ ಸ್ವಾಗು ಚಿಂದಿ ಸೂಪರ್ಪ, ನನಗಂತೂ ಸಖತ್ತಾಗಿ ಇಷ್ಟ ಆಯಿತು. ಆ್ಯಂಡ್ ಗಿಲ್ಲಿ ಅಬ್ಬಾ ಅಂದ್ಕೊಂಡಿಲ್ಲ ಗುರು, ನಿಜವಾಗ್ಲೂ ಕ್ಯಾಪ್ಟನ್ ಆಗ್ತದೆ ಅಂದ್ಕೊಂಡಿರಲಿಲ್ಲ, ಆಗಿದ್ದಂತೂ ತುಂಬ ಇಷ್ಟ ಆಯಿತು. ಜೊತೆಗೆ ಒಂದು ಜನಗಳ ಪ್ರೀತಿ, ಅಂದರೆ ಹೊರಗಡೆಯಿಂದ ಬಂದಂಥವ್ರು, ಅದು ಕೂಡ ಗಿಲ್ಲಿ ನಮ್ಮ ಬಿಗ್ ಬಾಸ್ ಮನೆ ಸ್ಪರ್ಧಿಗಳನ್ನ ಯಾರನ್ನೂ ಬಿಟ್ಟಿಲ್ಲ, ಹಂಗಿದ್ರು ಕೂಡ ಬಂದು ವೋಟ್ ಮಾಡಿದ್ರು, ಒಳ್ಳೆ ಮಾತುಗಳು ಹೇಳಿದ್ರು, ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು, ಓಕೆನಾ. ಅದ್ರ ಜೊತೆಗೆ ಇವಾಗ ಟಾಸ್ಕ್ ಆಡಿ ಗೆದ್ದಿರುವಂಥದ್ದು ಇನ್ನೂ ತೂಕ ಜಾಸ್ತಿ ಮಾಡ್ತು, ಇದೆಲ್ಲ ನೋಡೋಕ್ಕೆ ಚಂದ ಅಂತಲೇ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಅಲ್ಲಿರುವಂಥ ಸ್ಪರ್ಧಿಗಳು ಮನಸ್ಸಿಂದ ಯಾರು ಕೆಟ್ಟವರಲ್ಲ, ಸಿಚುವೇಶನ್ ತಕ್ಕಂತೆ ನಾಮಿನೇಷನ್ ಅಂತ ಬಂದಾಗ, ಇನ್ನೇನೋ ಕಳಪೆ ಕೊಡಬೇಕಂತ ಬಂದಾಗ, ಒಂದಿಷ್ಟು ವಿಷಯಗಳು ಗೇಮ್ ಅಂತ ಬಂದಾಗ ಒಂದಿಷ್ಟು ರಿಯಾಕ್ಷನ್ ಕೊಟ್ಟೇ ಕೊಡ್ತಾರೆ. ಅದನ್ನು ನಾವಿದ್ರು ಕೂಡ ಅದೇ ರೀತಿ ಆಗ್ತಾಯಿತ್ತು, ಓಕೆನಾ. ಬಟ್ ಏನಂದರೆ ನಾನು ಹೇಳುವಂಥದ್ದು ಯಾರಿಗೂ ಹೇಟ್ ಬೇಡ, because ಅಲ್ಲಿರುವಂಥವ್ರು ಇವಾಗ ನೋಡಿ ಈ ವಾರ ಯಾವುದೇ ರೀತಿಯಾದ ಒಂದು ಮಧ್ಯೆ ಬರುವಂಥದ್ದು ಕ್ಲಾಶ್ಗಳಿಲ್ಲ, ಓಕೆನಾ. ಸೊ ಹಾಗೆ ಎಲ್ಲರೂ ಕೂಡ ಆರಾಮಾಗಿದ್ದಾರೆ. ಈ ರೀತಿನೇ ಇದ್ದರೆ ಎಲ್ಲರೂ ಹಾಗೆ ಇರ್ತಾರೆ ಅಲ್ವಾ, ನಮ್ಮ ಲೈಫಲ್ಲೂ ಹಾಗೆ ಅಲ್ವಾ. ಸೊ ಹಾಗೇ ತಗೊಳ್ಳೋಣ. ಇವಾಗ ನೋಡಿ ರಕ್ಷಿತವ್ರ ಬಗ್ಗೆ ಮಾತಾಡ್ತಿದ್ದೀರಿ, ಆ್ಯಂಡ್ ಗಿಲ್ಲಿಯವ್ರ ಬಗ್ಗೆ ಮಾತಾಡಿ, ಯಾರು ರಘುಣ ಬಗ್ಗೆ ಮಾತಾಡ್ತಿದ್ದೀರಿ, ಮತ್ತು ಯಾರು ಇವರು ಹೆಸರೇನಂತಾರೆ ಸೂರಜ್ ಬಗ್ಗೆ ಮಾತಾಡ್ತೀರಿ, ಅಶ್ವಿನಿ ಬಗ್ಗೆ ಮಾತಾಡ್ತೀರಿ, ಎಲ್ಲರ ಬಗ್ಗೆನೂ ಮಾತಾಡ್ತೀರಿ ಅಲ್ವಾ. ಇವಾಗ ನೋಡಿ ಅವ್ರುಗಳೆಷ್ಟು ಸಪೋರ್ಟ್ ಮಾಡ್ತಾರೆ, ಖುಷಿ ಪಡ್ತಿದ್ದಾರೆ, ಹೌದಲ್ವಾ. ಅದ್ರಲ್ಲಿ ಏನೋ ಒಂದು ಮಾತಾಡಿದ್ದಾರೆ ಗಿಲ್ಲಿ ಬಗ್ಗೆ ಅಂದರೆ ಅವ್ರಿಗೇನೋ ಒಂದು ಅನಿಸಿರುತ್ತೆ, ಅದಕ್ಕೂ ಕೂಡ ಒಂದಿಷ್ಟು ವಿಷಯ ಇರುತ್ತೆ, ಅದನ್ನು ನಾವು ಅವ್ರ ಜೊತೆ ಮಾತಾಡೋಂಗಿದ್ದಿದ್ರೆ ನಮಗೆ ಕ್ಲಾರಿಟಿ ಇನ್ನೂ ಚೆನ್ನಾಗಿ ಸಿಗ್ತಾಯಿತ್ತು, ಓಕೆನಾ. ಬಟ್ ಏನಪ್ಪ ಅನ್ನೋದಕ್ಕೆ ಒಂದು ಕಂಪ್ಲೀಟ್ ಫುಲ್ ಫುಟೇಜ್ಗಳು ಸಿಕ್ಬಿಟ್ರೆ ಅದನ್ನು ಇನ್ನೂ ಚೆನ್ನಾಗಿ ಡಿ ಎಕ್ಸ್ಪ್ಲೈನ್ ಮಾಡ್ಬೋದು, ಓಕೆನಾ. ಬಟ್ ಏನಂದ್ರೆ ಏನಾಗುತ್ತೆ ಅಂದರೆ ಇಲ್ಲಿ ಕೆಲವೊಂದು ವಿಷಯಗಳನ್ನ ಕಟ್ ಮಾಡ್ತಾರೆ, ಕೆಲವೊಂದು ಕಡೆ ಫೋಕಸ್ ಆಗುತ್ತೆ, ಇದೆಲ್ಲ ಕೂಡ ಇರೋದ್ರಿಂದ ಕೆಲವು ವಿಷಯಗಳು ಬೇರೆ ಥರ ಅನಿಸುತ್ತೆ. ಬಟ್ ನಾನು ಹೇಳೋದು ಹೆಂಗೆ ಗೊತ್ತಾ ಗೈಸ್, ಒಂದು ಸಲ ನಾವೇನಾದ್ರು ಪಾಸಿಟಿವ್ ಥಿಂಕ್ ಮಾಡೋಕೆ ಮಾಡೋಕ್ಕೆ ಶುರು ಮಾಡಿದ್ರೆ ನಿಜವಾಗ್ಲೂ ಎಲ್ಲವೂ ಕೂಡ ಒಳ್ಳೆ ರೀತಿ ಇರುತ್ತೆ. ಸೊ ಅದನ್ನು ಟ್ರೈ ಮಾಡಿ, ಯಾಕಂದರೆ ಇಲ್ಲಿ ಯಾರು ಕೂಡ ಮನಸ್ಸಿಂದ ಕೆಟ್ಟವರಲ್ಲ. ನೀವು ಅಬ್ಸರ್ವ್ ಮಾಡಿ ಎಷ್ಟು ಜನ ಖುಷಿ ಪಡ್ತಿದ್ದಾರೆ. ನಾವೆಲ್ಲರೂ ಕೂಡ ಯಾವತ್ತೋ ಒಂದಿನ ಆಗಿರೋದು ಅಥವಾ ಏನೋ ಒಂದು ಹೇಳಿರುವಂಥದ್ದು ಅದೇನೋ ಮಾತಾಡೋದನ್ನ ಇಟ್ಕೋತೀವಿ, ಯಾಕೆ ನಾವು ಇದನ್ನೆಲ್ಲ ನೋಡಲ್ಲ? ಎಷ್ಟು ಖುಷಿ ಇಲ್ಲಿ ಗಿಲ್ಲಿ ಕ್ಯಾಪ್ಟನ್ ಆಗ್ತಿರೋದು, ಬಟ್ ನಾ ತಾವೇ ಕ್ಯಾಪ್ಟನ್ ಆಗಿರೋ ರೀತಿ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ ಅಂದರೆ ಅವ್ರ ಮನಸ್ಸಲ್ಲಿ ಗಿಲ್ಲಿ ಬಗ್ಗೆ ಏನೋ ಒಂದು ಒಪಿನಿಯನ್ ಇರ್ಬೋದು, ನಿಜವಾದ ಮನಸ್ಸಿರುವಂಥದ್ದು ಏನು. ಸೊ ಇದೆಲ್ಲ ಕೂಡ ಕನ್ಸಿಡರ್ ಮಾಡಬೇಕಾಗುತ್ತೆ. ಇದನ್ನು ಒಂದ್ಸಲ ಯೋಚನೆ ಮಾಡಿರಿ, ಅವಾಗ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಸ್ಪರ್ಧೆನ ಹೇಟ್ ಮಾಡಲ್ಲ, ಇದಂತೂ ಪಕ್ಕ. ನೋಡೋಣ ಏನು ಮಾಡ್ತೀರಿ ಏನು ಕತೆ ಅಂತ. ಇನ್ನೊಂದು ತಿಂಗಳಿದೆ, ರಿಕ್ವೆಸ್ಟ್ ಗೈಸ್ ನನ್ನ ಕಡೆಯಿಂದ, ಯಾರು ಏನೇ ಮಾಡ್ಕೊಂಡ್ರು ತೆಗೆಸೋಕೆ ಹೋಗ್ಬೇಡಿ, ಇಗ್ನೋರ್ ಮಾಡಿ. ಫ್ಯಾನ್ ವರ್ಗಳ ಥರ ಇಲ್ಲಿ ಸ್ಪರ್ಧಿಗಳ ಫ್ಯಾನ್ಸ್ಗಳೆಲ್ಲ ವಾರ್ ಮಾಡ್ಕೋಬೇಡಿ, ಎಂಜಾಯ್ ಮಾಡಿ ಇರೋಷ್ಟು ದಿನ, ಓಕೆನಾ. ಅಷ್ಟೇ, ಅವ್ರ ಫ್ಯಾಮಿಲಿಗಳೇ ತುಂಬ ಚೆನ್ನಾಗಿದ್ದಾರೆ, ಓಕೆನಾ. ಏನು ಹೇಳಿ, ಅವ್ರ ಫ್ಯಾಮಿಲಿಗಳೇ ಬಂದು ಇವಾಗ ನೋಡಿರಲ್ಲ, ಅವ್ರುಗಳೇ ಚೆನ್ನಾಗಿದ್ದಾರೆ, ಇನ್ನು ನಮ್ಗೆ ಯಾಕೆ ಅಷ್ಟು ಅಂತ ಏನೋವಲ್ವಾ. ಎಂಟರ್ಟೈನ್ಮೆಂಟ್ ತೊಗೊಳ್ಳೋಣ, ಎಂಜಾಯ್ ಮಾಡೋಣ, ಒಪಿನಿಯನ್ ಹೇಳೋಣ, ಬಟ್ ಹೇಟ್ ಬೇಡ, ದ್ವೇಷ ಅನ್ನೋದು ಬೇಡ ವ್ಯಕ್ತಿಗಳ ಬಗ್ಗೆ, ಸ್ಪರ್ಧಿಗಳ ಬಗ್ಗೆ. ಒಂದು ಒಳ್ಳೆ ರೀತಿ ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳೋಣ, ಸರಿ ಇದ್ದಾಗ ಸರಿ ಅಂತ ಹೇಳೋಣ ಅಷ್ಟೇ, ಓಕೆನಾ. ಸಿಗೋಣ ಗೈಸ್ ಮತ್ತೆ. ಹೇಗನ್ನಿಸ್ತು ಗಿಲ್ಲಿ? ಯಪ್ಪ ಕ್ಯಾಪ್ಟನ್ ನಂಗೆ ಇನ್ನೂ ಒಂಥರ ಫೀಲ್ ಬೇರೆ ಥರ ಅನಿಸ್ತಿದೆ. ಸರಿ, ಸಿಗೋಣ ಮತ್ತೆ. Thank you guys, love you guys, bye.